ಸೋಷಿಯಲ್ ಮೀಡಿಯಾದ reels uchhu ಇವತ್ತು ಯುವ ಜನತೆಯನ್ನು ಎಷ್ಟರ ಮಟ್ಟಿಗೆ ಆಕರ್ಷಣೆ ಮಾಡಿಕೊಟ್ಬಿಟ್ಟಿದೆ ಅಂದರೆ, ಯುವ ಜನರು ರೀಲ್ಸ್ ಮಾಡೋ ಹುಚ್ಚಿನಲ್ಲಿ ತಮ್ಮ ಜೀವಕ್ಕೆ ಕಂಟಕವಾಗೋದನ್ನು ಮರೆತು ಬಿಡ್ತಾ ಇದ್ದಾರೆ. ರೀಲ್ಸ್ ಮಾಡೋ ಹುಚ್ಚಿನಲ್ಲಿ ತಮ್ಮ ಪ್ರಾಣವನ್ನೇ ಪಣಕ್ಕಿಡ್ತಾ ಇದ್ದಾರೆ, ಪ್ರಾಣವನ್ನೇ ಕಳೆದುಕೋತಾ ಇದ್ದಾರೆ. ಅಂತಹ ಎಷ್ಟೋ ಕೇಸ್ಗಳನ್ನು ನಾವು ನೋಡಿದ್ದೀವಿ. ಇತ್ತೀಚಿನ ದಿನಗಳಲ್ಲಂತೂ ಈ ರೀಲ್ಸ್ ಹುಚ್ಚಿನಿಂದ ಎಷ್ಟೋ ಯುವ ಜನತೆ ಪ್ರಾಣವನ್ನು ಬಿಟ್ಟಿರೋದನ್ನು ನೋಡಿದ್ದೀವಿ. ನದಿ ಹತ್ರ ರೀಲ್ಸ್ ಮಾಡುವಾಗ ಪ್ರಾಣ ಬಿಡ್ತಾರೆ, ಅಥವಾ ಹೈವೇಗಳಲ್ಲಿ ನಿಂತು ರೀಲ್ಸ್ ಮಾಡೋ ಹೊತ್ತಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದನ್ನ ನೋಡಿದ್ದೀವಿ. ಮತ್ತು ಕಾಡಿನ ಮಧ್ಯದಲ್ಲಿ ರೀಲ್ಸ್ ಮಾಡೋಕ್ಕೋಗಿ ಅಲ್ಲಿಂದ ಕಂದಕಕ್ಕೆ ಜಾರಿ ಬಿದ್ದು ಪ್ರಾಣ ಕಳ್ಕೊಂಡಿದ್ದನ್ನು ನೋಡಿದ್ದೀವಿ. ಈಗ ಅಂತಹದ್ದೇ ಒಂದು ಘಟನೆ ಮಹಾರಾಷ್ಟ್ರ ರಾಜ್ಯದಲ್ಲಿ ನಡೆದಿದೆ. ಸೋಷಿಯಲ್ ಮೀಡಿಯಾದಲ್ಲಿನ ರೀಲ್ಸ್ ಹುಚ್ಚಿಗೆ 25 ವರ್ಷದ ಯುವತಿಯೊಬ್ಬಳು ದಾರುಣವಾಗಿ ಸಾವನ್ನಪ್ಪಿದ್ದಾಳೆ. ಮಹಾರಾಷ್ಟ್ರದ ಸಂಭಾಜಿನಗರ ಜಿಲ್ಲೆಯ ಸುಲಿಬಂಜನ್ ಗ್ರಾಮದ ಬೆಟ್ಟದ ಮೇಲೆ ಕಾರನ್ನು ರಿವರ್ಸ್ ಮಾಡುವ ಯತ್ನದಲ್ಲಿ ಯುವತಿ ಎಡವಿದ್ದಾಳೆ. 300 ಅಡಿ ಆಳದ ಕಂದಕಕ್ಕೆ ಬಿದ್ದು ಸಾವನ್ನಪ್ಪಿದ್ದಾಳೆ. ಎಲ್ಲ ಘಟನೆಯು ಯುವತಿಯ ಸ್ನೇಹಿತನ ಮೊಬೈಲ್ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಬೆಟ್ಟದ ಮೇಲೆ ಆಕೆ ಕಾರ್ ರಿವರ್ಸ್ ಮಾಡೋದನ್ನು ಯುವಕ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡ್ತಾ ಇರ್ತಾನೆ. ಸುಲಿಬಂಜನ್ ಗ್ರಾಮದ ದತ್ತ ಮಂದಿರಕ್ಕೆ ಪ್ರವಾಸಕ್ಕಾಗಿ ಮೂವರು ಸ್ನೇಹಿತರು ತೆರಳಿರ್ತಾರೆ. ಈ ವೇಳೆ ಬೆಟ್ಟದ ತುದಿ ಮೇಲೆ ಕಾರನ್ನು ನಿಲ್ಲಿಸಿ ರೀಲ್ಸ್ ಮಾಡುವ ಪ್ರಯತ್ನ ಶುರುವಾಗುತ್ತೆ. ಈ ವೇಳೆ ಕಾರ್ನಲ್ಲಿದ್ದಂತಹ ಶ್ವೇತಾ ದೀಪಕ್ ಕಾರನ್ನ ರಿವರ್ಸ್ ತೆಗೆದುಕೊಳ್ಳುವ ಸಾಹಸ ಮಾಡ್ತಾರೆ. ಆಕೆ ಯಾವ ರೀತಿಯಲ್ಲಿ ಕಾರ್ ರಿವರ್ಸ್ ತೆಗೆದುಕೊಳ್ತಾರೆ ಅನ್ನೋದನ್ನ ಆಕೆಯ ಸ್ನೇಹಿತ ಸೂರಜ್ ರೆಕಾರ್ಡ್ ಮಾಡ್ಕೋತಾ ಇರ್ತಾನೆ, ತನ್ನ ಕ್ಯಾಮ್ರಾದಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ಕೋತಾ ಇರ್ತಾನೆ. ಆದರೆ ತನ್ನ ಹಿಂದಿದ್ದ ಜಾಗವನ್ನು ಅಂದಾಜು ಮಾಡೋದ್ರಲ್ಲಿ ಶ್ವೇತಾ ವಿಫಲರಾಗ್ತಾಳೆ. ಕಾರು 300 ಅಡಿ ಆಳವಿದ್ದ ಪ್ರಪಾತಕ್ಕೆ ಬಿದ್ದೋಗುತ್ತೆ. ಬರೀ 15 ಸೆಕೆಂಡ್ನಲ್ಲೇ ಆ ಯುವತಿಯ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ಆ ಯುವತಿ ಲೈವ್ ಆಗಿ ಕಂದಕಕ್ಕೆ ಬೀಳ್ತಾ ಇರೋದು ಸಾಮಾಜಿಕ ಜಾಲತಾಣದಲ್ಲಿ ಆ ವಿಡಿಯೋ ಇವತ್ತು ಸಖತ್ ವೈರಲ್ ಆಗ್ತಾ ಇದೆ. ಅಲ್ಲಿದ್ದಂತಹ ಜನ ಮತ್ತು ಅವರ ಜೊತೆ ತೆರಳಿದಂಥ ಸ್ನೇಹಿತರು ಆ ಯುವತಿ ಕಾರನ್ನು ರಿವರ್ಸ್ ಮಾಡ್ತಿರುವಂಥ ವಿಡಿಯೋವನ್ನು ಮಾಡ್ಕೊಂಡಿರ್ತಾರೆ. ಇವತ್ತು ಆ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ನಿಜಕ್ಕೂ ಆ ವಿಡಿಯೋ ನೋಡಿದಾಗ ಮೈ ಜುಮ್ ಅನ್ಸುತ್ತೆ. ಏನು ಯುವ ಜನತೆ ಇಷ್ಟು ಹುಚ್ಚಾಟಕ್ಕೆ ಇಳಿದ್ಬಿಟ್ಟಿದಾರಲ್ಲ. ರೀಲ್ಸ್ ಒಂದೇ ಅವ್ರಿಗೆ ಮುಖ್ಯ ಆಗ್ಬಿಟ್ಟಿದೆ, ಅವರ ಜೀವನ ಅವ್ರಿಗೆ ಮುಖ್ಯನೇ ಆಗ್ತಾ ಇಲ್ಲ. ಎಂತಹ ದುಸ್ಸಾಹಸ ಕೈ ಹಾಕ್ತಾ ಇದ್ದಾರೆ, ಎಷ್ಟೋ ಜನ ಪ್ರಾಣ ಪಕ್ಷಿಯನ್ನು ಕಳ್ಕೊತಾ ಇದ್ದಾರೆ. ಈಗ ಅಂತಹದ್ದೇ ಮಹಾರಾಷ್ಟ್ರದಲ್ಲೂ ನಡೆದಿರುವಂಥದ್ದು. ಸೋಮವಾರ ಮಧ್ಯಾಹ್ನದ ವೇಳೆಗೆ ಮೂವರು ಸ್ನೇಹಿತರು ದತ್ತ ಮಂದಿರಕ್ಕೆ ಪ್ರವಾಸಕ್ಕೆ ಬಂದಿರ್ತಾರೆ. ತನ್ನ ದರ್ಶನ ಮಾಡಿದ ತಕ್ಷಣನೇ ಕಾರನ್ನು ನಿಧಾನವಾಗಿ ರಿವರ್ಸ್ ಮಾಡುವಂತಹ ರೀಲ್ಸ್ ಪ್ರಯತ್ನಕ್ಕೆ ಶ್ವೇತಾ ಮುಂದಾಗ್ತಾಳೆ. ಇನ್ನೇನು ಪ್ರಪಾತದಿಂದ 50 ಮೀಟರ್ ದೂರವಿದ್ದಂತಹ ಶ್ವೇತಾ ಕಾರನ್ನು ರಿವರ್ಸ್ ಮಾಡೋದನ್ನು ಅವರ ಸ್ನೇಹಿತರು ಗಮನಿಸ್ತಾರೆ. ಶ್ವೇತಾ ಕಾರ್ನ ವೇಗವನ್ನು ಹೆಚ್ಚಳ ಮಾಡ್ತಾಳೆ. ಗಾಬರಿನಲ್ಲಿ ಈ ಕಡೆಯಿಂದ ಅವ್ರು ಕೂಕೊಂತಾರೆ, ಕ್ಲಚ್ ಹಿಡಿ ಕ್ಲಚ್ ಹಿಡಿ ಅಂತ ಅವ್ರ ಸ್ನೇಹಿತ ಕೂಕೋತಾನೆ. ಆದರೆ ಶ್ವೇತನಿಗೆ ಕ್ಲಚ್ಚು ಮತ್ತು ಬ್ರೇಕು ಅಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಯಿತು ಅಂತ ಕಾಣುತ್ತೆ ಗಾಬರಿಗೆ. ಸಡನ್ನಾಗಿ ಆಕೆ ಆಕ್ಸಿಲೇಟರ್ ಜೋರಾಗಿ ಕೊಡ್ತಾಳೆ. ಕಾರ್ ಹಿಂದಕ್ಕೋಗಿ ಪ್ರಪಾತಕ್ಕೆ ಬಿದ್ದೇ ಬಿಡುತ್ತೆ. ಸ್ಥಳದಲ್ಲಿದ್ದಂಥ ನೂರಾರು ಜನ ಈ ದೃಶ್ಯವನ್ನು ನೋಡ್ತಾರೆ. ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಕಾರು ಸುಮಾರು 300 ಅಡಿ ಎತ್ತರದ ಬಂಡೆಯ ಕೆಳಕ್ಕೆ ಉರುಳಿ ಕಮರಿಗೆ ಬಿದ್ದಿರುತ್ತೆ. ಬಂಡೆಯ ಮೇಲೆ ವಾಹನದ ಅವಶೇಷಗಳು ಬಿದ್ದಿರುತ್ತೆ.
ಈ ರೀತಿ ಶ್ವೇತಾ ತನ್ನ ಸಾವನ್ನು ತಂದ್ಕೋತಾಳೆ. ರೀಲ್ಸ್ ಹುಚ್ಚಾಟಕ್ಕೆ ಒಂದು ಅಮೂಲ್ಯ ಜೀವ ಬಲಿಯಾಗತ್ತೆ. ಇವತ್ತು ನಮ್ಮ ಸಮಾಜದಲ್ಲಿ ರೀಲ್ಸ್ ಹುಚ್ಚು ಎಷ್ಟರ ಮಟ್ಟಿಗೆ ಯುವ ಜನರನ್ನು ಸೆಳೆದ್ಬಿಟ್ಟಿದೆ ಅಂದರೆ, ಯುವ ಜನತೆ ರೀಲ್ಸ್ ಮಾಡೋ ಹುಚ್ಚಿನಲ್ಲಿ ಬೇರೆ ಏನೂ ಅವ್ರ ತಲೆಗೆ ಬರೋದೇ ಇಲ್ಲ. ರೀಲ್ಸ್ ಮಾಡ್ತಾಯಿದ್ದೀವಿ, ಆ ರೀಲ್ಸ್ನ ನಾನು ಇನ್ಸ್ಟಾಗ್ರಾಮ್ಗೆ ಹಾಕಬೇಕು, ನನ್ನ ಸ್ಟೇಟಸ್ನಲ್ಲಿ ಹಾಕಬೇಕು, ಅಷ್ಟೇ ಅವ್ರಿಗೆ ಮುಖ್ಯವಾಗಿರುತ್ತೆ. ಅವರ ಮನೆ ಮಠ, ಅವರ ತಂದೆ ತಾಯಿ, ಅಕ್ಕ ತಮ್ಮ ತಂಗಿ ನೆನಪಾಗ್ತಾನೇ ಇಲ್ಲ. ಎಂತಹ ದುಸ್ಸಾಹಸ ಕೈ ಹಾಕ್ಬಿಡ್ತಾ ಇದ್ದಾರೆ. ರೀಲ್ಸ್ ಮಾಡಬೇಕು, ಯಾವುದು ಸ್ಥಳ ನೋಡಿ ಆ ಸ್ಥಳದಲ್ಲಿ ಯಾವುದೇ ಅಪಾಯ ಇಲ್ಲ, ಆ ಜಾಗದಲ್ಲಿ ನಾವು ರೀಲ್ಸ್ ಮಾಡ್ಬೋದು ಅಂತ ನೋಡಿ ಆ ರೀಲ್ಸ್ಗಳನ್ನು ಮಾಡಬೇಕು. ಆದರೆ ಯುವ ಜನತೆ ಇವತ್ತು ಬೆಟ್ಟಗಳ ಮೇಲೆ ಹತ್ತುತ್ತಾರೆ, ಸುತ್ತಮುತ್ತ ಏನಿದೆ ಹೆಂಗಿದೆ ಪರಿಸ್ಥಿತಿ ಅನ್ನೋದನ್ನು ನೋಡೋದಿಲ್ಲ. ನಾನು ರೀಲ್ಸ್ ಮಾಡಬೇಕು ಅನ್ನೋ ಹುಚ್ಚಿಗೆ ಬಿದ್ದು ತಮ್ಮ ಪ್ರಾಣವನ್ನು ಕಳ್ಕೊತಾ ಇದ್ದಾರೆ. ಇಂಥ ಸಾವುಗಳು ಪ್ರತಿದಿನ ನಡೀತಾನೆ ಇದೆ. ಆದರೆ ಯುವ ಜನರು ಮಾತ್ರ ಈ ರೀಲ್ಸ್ ಹುಚ್ಚಾಟದಿಂದ ಹೊರಗಡೆ ಬರ್ತಾ ಇಲ್ಲ. ರೀಲ್ಸ್ ಹುಚ್ಚಾಟಕ್ಕೆ ತಮ್ಮ ಜೀವವನ್ನು ಬಲಿ ಕೊಡ್ತಾನೇ ಇದ್ದಾರೆ.